ಹೇಗಿದ್ದೀರಾ ಎಲ್ಲರೂ? ಸ್ವಲ್ಪ ಜಾಸ್ತಿ ಇಂಟರ್ನ್ಯಾಷನಲ್ ನ್ಯೂಸ್ ನೋಡೋಕೆ ಸಿಗುತ್ತೆ. ಇತ್ತೀಚಿನ ಲೇಆಫ್ಸ್ ಬಗ್ಗೆ ಕೂಡ ಮಾತಾಡಲಿದ್ದೇನೆ. ಹಾಗೆ ವಿಡಿಯೋದ ಲಾಸ್ಟಲ್ಲಿ ಆರ್ಮಿಯಲ್ಲಿ ಒಂದು ಅವಕಾಶದ ಬಗ್ಗೆ ಕೂಡ ಮಾತಾಡಲಿದ್ದೇನೆ. ಮತ್ತೆ ಸ್ಪೆಷಲ್ ಆಗಿ ಡೊನಾಲ್ಡ್ ಟ್ರಂಪ್ ಅವರು ಇತ್ತೀಚೆಗೆ ಸ್ವಲ್ಪ ಸೌಂಡ್ ಜಾಸ್ತಿ ಮಾಡ್ತಿದ್ದಾರೆ, ಅದ್ರ ಬಗ್ಗೆ ಕೂಡ ಮಾತಾಡ್ತೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಡೊನಾಲ್ಡ್ ಟ್ರಂಪ್ ಅವರು ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕದ ಪ್ರೆಸಿಡೆಂಟ್ ಆಗಿ ಪದವಿ ಸ್ವೀಕಾರ ಮಾಡ್ತಾರೆ. ಅಲ್ಲಿಂದ ಸ್ಪೆಷಲಿ ನಮ್ಮ ದೇಶದ ಜನರಿಗೆ ಇವರಿಂದ ಇಂಡೈರೆಕ್ಟ್ ಆಗಿ ಕಷ್ಟ ಆಗ್ತಾನೆ ಇದೆ. ಸ್ಪೆಷಲ್ ಆಗಿ ಅಲ್ಲಿನ ಜನರಿಗೆ ಕೆಲಸಗಳನ್ನ ಕೊಡಬೇಕು ಅಂತ ಇವರ ಮೇನ್ ಸೂತ್ರ ಆಗಿರುತ್ತೆ. ಅದಕ್ಕೆ ಸಾಕಷ್ಟು NRIಗಳನ್ನ ಆಲ್ರೆಡಿ ಅಲ್ಲಿಂದ ವೀಸಾಗಳು ಕ್ಯಾನ್ಸಲ್ ಮಾಡಿ ಕೆಲಸದಿಂದ ತೆಗೆದು ಕಳಿಸ್ಬಿಡಲಾಗಿದೆ. ಆಕ್ಸೆಂಚರ್, ಡೆಲಾಯ್ಟ್ ಸೇರಿದಂತೆ $5.1 ಬಿಲಿಯನ್ ಮೌಲ್ಯದ IT services contract ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಮುಂದಿನ ಕಾಲ ಸ್ವಲ್ಪ ಕಷ್ಟದಿಂದ ತುಂಬಿರಬಹುದು. ಭಾರತದಲ್ಲಿ ಇರೋ ಎಲ್ಲ US based ಕಂಪನಿಗಳಿಗೆ ಇಲ್ಲಿನವರನ್ನ ಹೈರ್ ಮಾಡೋದು ಬಿಟ್ಟು ಹಂಗೆ ಇಲ್ಲಿನವರನ್ನ ಜಾಬ್ ಇಂದ ತೆಗೆದು US ಸಿಟಿಸನ್ಸ್ಗೆ ಜಾಸ್ತಿ ಕೆಲಸ ಕೊಡಬೇಕು ಅಂತ ಹೇಳಿರೋದ್ರಿಂದ ತುಂಬಾ ಲೇ ಆಫ್ಸ್ ಆಗ್ತಿದೆ. ಸುಮಾರು ಕಂಪನಿಗಳಲ್ಲಿ ಆಲ್ರೆಡಿ ತುಂಬಾ ಜನರನ್ನ ತೆಗೆದುಹಾಕಿದ್ದಾರೆ. ಮತ್ತೆ ಈ ಮಧ್ಯೆ ನಡೆದ ಯುದ್ಧದಲ್ಲಿ ಪಾಕಿಸ್ತಾನ್ಗೆ IMF loan ಕೊಡಿಸೋದ್ರಲ್ಲಿ ಕೂಡ ಸಹಾಯ ಮಾಡ್ತಾರೆ ಟ್ರಂಪ್ ಅವರು. ಮತ್ತೆ ನಿನ್ನೆ ಆಪಲ್ CEO ಆದ ಟಿಮ್ ಕುಕ್ ಹತ್ರ ಯಾವುದೇ ಆಪಲ್ ಡಿವೈಸಸ್ ಗಳನ್ನ ಭಾರತದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದು ಬಿಟ್ಟು US ಅಲ್ಲಿ ಮಾಡೋಕೆ ಹೇಳ್ತಾರೆ. ಆದ್ರೆ ಟಿಮ್ ಕುಕ್ ಅವರು ಈ ರಿಕ್ವೆಸ್ಟ್ ಅನ್ನ ರಿಜೆಕ್ಟ್ ಮಾಡಿ ಇಲ್ಲೇ ಪ್ರೊಡ್ಯೂಸ್ ಮಾಡುವ ದೃಢ ನಿರ್ಧಾರದಲ್ಲಿದ್ದಾರೆ. ಇವತ್ತು ಬೆಳಗ್ಗೆ ಇನ್ನೊಂದು ಸುದ್ದಿ ಕೇಳ್ತಾ ಬಂತು. ಯಾವುದೇ ನಾನ್ US citizen ಆಗ್ಲಿ ಆ ದೇಶದಿಂದ ಬೇರೆ ದೇಶಕ್ಕೆ ಅಮೌಂಟ್ ಕಳಿಸ್ಬೇಕು ಅಂದ್ರೆ ಡೈರೆಕ್ಟ್ ಆಗಿ 5% ಟ್ಯಾಕ್ಸ್ ಅನ್ನ ಅವರ IRS tax ಡಿಪಾರ್ಟ್ಮೆಂಟ್ಗೆ ಡೈರೆಕ್ಟ್ ಆಗಿ ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಬೇಗ US ಅಲ್ಲಿ ಇರೋ ನಿಮ್ಮ ಸಂಬಂಧಿಕರಿಂದ ಏನಾದ್ರೂ ಕಾಸು ಬರಬೇಕು ಅಂದ್ರೆ ಇವಾಗಲೇ ಕಳ್ಸ್ಕೊಂಡ್ಬಿಡಿ. ಇಷ್ಟೇ ಅಲ್ದಿರ ನಿನ್ನೆ ಇವರು ಯುನೈಟೆಡ್ ಅರಬ್ ಎಮಿರೇಟ್ಸ್ಗೆ ಭೇಟಿ ನೀಡ್ತಾರೆ. ಅಲ್ಲಿಂದ UAE ಬಂದು ಬರೋ 10 ವರ್ಷಗಳಲ್ಲಿ US ಮೇಲೆ 1.5 ಟ್ರಿಲಿಯನ್ ಡಾಲರ್ ಅನ್ನ, ಕತರ್ ಬಂದು 1.2 ಟ್ರಿಲಿಯನ್ ಡಾಲರ್ ಅನ್ನ, ಮತ್ತೆ ಸೌದಿ ಅರೇಬಿಯಾ ಬಂದು 600 ಬಿಲಿಯನ್ ಡಾಲರ್ ಅನ್ನ ಇನ್ವೆಸ್ಟ್ ಮಾಡೋಕೆ ಒಪ್ಕೊಂಡಿದ್ದಾರೆ. ಇದೆಲ್ಲದರ ನಡುವೆ ಸಾಯಿ ಧನ್ವಿಶ್ ಅನ್ನೋ ತಮಿಳುನಾಡುವಿನ 8 ವರ್ಷದ ಬಾಲಕ ತನ್ನ 10 ತಿಂಗಳಿನ ಸೇವಿಂಗ್ಸ್ ಅನ್ನ ನಮ್ಮ ಸೈನ್ಯಕ್ಕೆ ಡೊನೇಟ್ ಮಾಡಿ ನಮ್ಮನ್ನ ಕಾಪಾಡೋ ಅವರಿಗೆ ನಾನು ಹೆಲ್ಪ್ ಮಾಡಬೇಕು ಅಂತ ಹೇಳ್ಕೊಂಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಟರ್ಕಿ ಬಂದು ಪಾಕಿಸ್ತಾನಕ್ಕೆ ತನ್ನ ಬೆಂಬಲ ನೀಡಿರೋದ್ರಿಂದ ನಮ್ಮ ದೇಶದ ಜನರು ಟರ್ಕಿ ಮತ್ತೆ ಅಜರ್ಬೈಜಾನ್ಗೆ ಹೋಗಲು ಮಾಡ್ಕೊಂಡಿದ್ದ ಬುಕಿಂಗ್ಸ್ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಸುಮಾರು 60ರಿಂದ 250% ಬುಕ್ಕಿಂಗ್ಗಳು ಈಗ ಕ್ಯಾನ್ಸಲ್ ಆಗಿವೆ. ಈ ರೀತಿ ನಮ್ಮ ದೇಶದ ವಿರುದ್ಧ ಬರೋ ಯಾವುದೇ ದೇಶ ಆಗ್ಲಿ ಅದಕ್ಕೆ ಒಳ್ಳೆ ಉತ್ತರ ಕೊಟ್ಟು ಮತ್ತೆ ಅವರು ಬಂದು ನಮ್ಮನ್ನ ಕೇಳ್ಕೊಳ್ಳೋ ತರ ಮಾಡೋದ್ರಲ್ಲಿ ನಮ್ಮ ದೇಶದ ಜನ ಯಾವತ್ತೂ ತಮ್ಮ ಐಕ್ಯತೆಯನ್ನ ತೋರಿಸ್ತಾ ಬಂದಿದ್ದಾರೆ. ನಮ್ಮ ಭಾರತದ ಸೇನೆಯಲ್ಲಿ ಇಂಜಿನಿಯರಿಂಗ್ ಗ್ರಾಜುಯೇಟ್ಸ್ಗೆ ಒಳ್ಳೆ ಅವಕಾಶ ಬಂದಿದೆ. BE, BTech ಮಾಡಿರೋ ಅಥವಾ ಫೈನಲ್ ಇಯರ್ ಅಲ್ಲಿ ಇರೋ ವಿದ್ಯಾರ್ಥಿಗಳಿಗೆ ಟೆಕ್ನಿಕಲ್ ಗ್ರಾಡ್ಯುಯೇಟ್ ಆಫೀಸರ್ ಅನ್ನೋ ಪದವಿಗೆ ರಿಟನ್ ಎಕ್ಸಾಮ್ ಇಲ್ದಿರ ಡೈರೆಕ್ಟ್ ಇಂಟರ್ವ್ಯೂ ಮಾಡಿ ಸೆಲೆಕ್ಷನ್ ಮಾಡಿ 56,000 ರೂಪಾಯಿ ಸಂಬಳವನ್ನ ಕೊಟ್ಟು 12 ತಿಂಗಳು ಟ್ರೈನಿಂಗ್ ಸಹ ಕೊಡ್ತಾರೆ ಅಂತ ಇಂಡಿಯನ್ ಆರ್ಮಿ ಹೇಳಿದೆ. ಈ ಪೋಸ್ಟ್ಗೆ ಅಪ್ಲೈ ಮಾಡಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಲಿಂಕ್ ನ ಯೂಸ್ ಮಾಡಿಕೊಂಡು ಅಪ್ಲೈ ಮಾಡಬಹುದು. ಇದಕ್ಕೆ ಅಪ್ಲೈ ಮಾಡೋಕೆ ಲಾಸ್ಟ್ ಡೇಟ್ ಬಂದು 29 ಮೇ. ಇನ್ನೊಂದು ವಿಷಯ ಬಂದು ಈ ಪೋಸ್ಟ್ ಬರೀ ಮದುವೆ ಆಗದೇ ಇರೋ ಗಂಡು ಮಕ್ಕಳಿಗೆ ಮಾತ್ರ. ಈ ಮಾಹಿತಿ ಉಪಯೋಗಕರ ಅಂತ ಭಾವಿಸೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ.